ಈಗ ಒಂದು ಕ್ರೈಮ್ ಒಂದು ರಿಪೋರ್ಟ್ ಆದರೆ ಪೊಲೀಸಿಗೆ, ಒಂದು ಕ್ರೈಮ್ ಯಾರೇ ಅಥವಾ CT Ravi ಕೊಟ್ಟಿರ್ಬೋದು ಮೆಸೇಜ್, ಇದನ್ನು ಏನು ಇನ್ಫಾರ್ಮೇಷನು, ಅಥವಾ ಹೆಬ್ಬಾಳ್ಕರ್ ಅವ್ರು ಕೊಟ್ಟಿರ್ಬೋದು. ಒಂದು ಕ್ರೈಮು ಒಂದು ರಿಜಿಸ್ಟರ್ ಆದಮೇಲೆ, ಕ್ರೈಮ್ ರಿಪೋರ್ಟ್ ಆದಮೇಲೆ FIR ಆಗಿದ್ದರೆ, FIR ಆದಮೇಲೆ ಪೊಲೀಸು ಅದನ್ನು ಇನ್ವೆಸ್ಟಿಗೇಟ್ ಮಾಡೋದಕ್ಕೆ ಅವ್ರ ಪವರ್ ಬರುತ್ತೆ. Cognizable offence and non cognizable ಅಂತ ಬರುತ್ತೆ. ಏನು ಈಗ ಡಿಫೆಮೇಟ್ರಿ ಬಳಸಿದ್ದಾರೆ ಅಂತಾರೆ, ಅಲ್ಲಿ ಏನೇನು ಘಟನೆ ಹೊಡೆದಾಟ ಆಗಿದೆ, ಏನೇನೋ ಬರ್ತಾಯಿದೆ. ಈ ಇದರಲ್ಲಿ ಪೊಲೀಸಿಗೆ ಪವರ್ ಇದೆ. ಕಾಗ್ನೈಸಬಲ್ ಅಫೆನ್ಸಲ್ಲಿ ಅವ್ರಿಗೆ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಬೇಕಾಗತ್ತೆ. ಅವರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಅಂದರೆ ಫಸ್ಟ್ ಮಾಜರ್ಗೆ ಹೋಗಿ ಫ್ರೆಶ್ಶಿಗಿರ್ಬೇಕಾರೆ ಏನು ಅದು ಘಟನೆ ನಡೆದಿದೆ, ಆ ತಕ್ಷಣ ಅವರು ನೆಕ್ಸ್ಟ್ ಡೇ ಹೋಗಿ ಸ್ಥಳನ ಮಾಜರ್ ಮಾಡಬೇಕಾಗತ್ತೆ. ಆ ಮಾಜರ್ ಮಾಡಬೇಕಾದ್ರೆ CCTV footage ತೊಗೋಬೋದು, ಎಲ್ಲಿ ನಡೀತು ಹೇಳಿಕೆಗಳು ತಗೊಳ್ಳೋದಕ್ಕೆ ಪೊಲೀಸಿಗೆ ಅಧಿಕಾರ ಇದೆ, ಅವರು ಮಾಡಬೇಕಾಗುತ್ತೆ. ಆದರೆ ಈ ಸದನದಲ್ಲಿ ಏನು ಈಗ ಅವರು ಅನುಮತಿ ಕೊಡ್ತಾ ಇಲ್ಲ ಅಂದರೆ ಅದು ಸದನ ಪಬ್ಲಿಕ್ ಪ್ಲೇಸ್ ಇದೆ, ಅದು ಲಾಕ್ ಆಗಿರ್ಬೋದು, ಅದ್ರ ಪರ್ಮಿಷನ್ ಬೇಕಾಗುತ್ತೆ, ಅದ್ರ ಪರ್ಮಿಷನ್ ಕೊಡಬೇಕಾಗುತ್ತೆ. ಯಾಕೆಂದರೆ ಒಂದು ಅವರೇನು ಇದನ್ನು ಕೊಡೋಕ್ಕೆ ಬರಲ್ಲ ಅಂತ ಯಾವುದೋ ಒಂದು ಕೋರ್ಟ್ ಮಾಡ್ತಾಯಿದ್ದಾರೆ. ಆದರೆ ಇಲ್ಲಿ ನಾನು 135A, section 135 of Code of Civil Procedure 1908 ಅದೇನು ಹೇಳುತ್ತೆ, exemption of members of legislative bodies from arrest and detention under civil process ಅಂತ ಹೇಳುತ್ತೆ. No person shall be arrest or detention in prison under civil process if he is a member of either house of parliament or legislative assembly or ಆ ಸ್ಟೇಟ್ ಆರ್ ಕೌನ್ಸಿಲ್ ಅಂತ ಹೇಳುತ್ತೆ. ಇಲ್ಲಿ ಈ ಸಿವಿಲ್ ಪ್ರೊಸೆಸ್ಸಲ್ಲಿ ಇಲ್ಲೇನಾಗ್ತಾ ಇದೆ, ಇಲ್ಲಿ ಏನೋ ಜಗಳ ಆಗಿದೆ, ಗಲಾಟೆ ಆಗಿದೆ, ಡಿಫೆಮೇಟ್ರಿ ಲ್ಯಾಂಗ್ವೇಜ್ ಯೂಸ್ ಮಾಡಿದ್ದಾರೆ ಅಂತ, ಮತ್ತು ಇವ್ರಿಗೆ ಅಟ್ಯಾಕ್ ಮಾಡಿದ್ದಾರೆ ಅಂತ ಏನೇನೋ ಬರ್ತಾ ಇದೆ. ಇಲ್ಲಿ ಸ್ವತಃ CM ಹೇಳಿದ್ದಾರೆ, ಈ ಥರ ಭಾಷೆ ಯಾವುದೋ ಬಳಸಿದ್ದಾರೆ, ಯಾವುದೋ ಏನೋ ಒಂದು ಡಿಫೆಮೇಟ್ರಿ, ಅನ್ಪಾರ್ಲಿಮೆಂಟ್ರಿ ವರ್ಡು, ಅನ್ಕಾನ್ಸ್ಟಿಟ್ಯೂಷನಲ್ ವರ್ಡ್ ಬಳಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಶ್ಲೀಲ ಪದನ ಒಂದು ಹೆಣ್ಮಕ್ಳ ಮೇಲೆ ಬಳಸಿದ್ದಾರೆ ಅಂತ ಹೇಳ್ತಾರೆ, ಆಮೇಲೆ ಅವ್ರ ಮೇಲೆ ಇದಾಗಿದೆ ಅಂತಾರೆ. ಇದೆಲ್ಲ ಒಂದು ಕ್ರಿಮಿನಲ್ ಆ್ಯಕ್ಟು.